ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, G P S T R ನೇಮಕಾತಿಗೆ ಸಂಬಂಧಪಟ್ಟಂಥ ಪ್ರಮುಖ ಅಪ್ಡೇಟ್ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇರುವಂಥದ್ದು. ಈ ಮಾಹಿತಿ ಸಂಪೂರ್ಣವಾಗಿ G P S T R ನೇಮಕಾತಿಯಲ್ಲಿ ಆಯ್ಕೆಯಾಗಿರುವಂತಹ ಶಿಕ್ಷಕರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಆ ಸ್ನೇಹಿತರ, ವಿಷಯ ಏನು ಅಂತಂದರೆ, G P S T R ನೇಮಕಾತಿಯಲ್ಲಿ ಆಯ್ಕೆಯಾಗಿರುವಂತಹ ಶಿಕ್ಷಕರಲ್ಲಿ ಕೆಲವರಿಗೆ ಮೂಲ ಶಾಲೆಯನ್ನು ನೀಡಲಿಕ್ಕೆ ಸಾಧ್ಯ ಆಗಿರಲಾಗಿತ್ತು ಹಿಂದಿನ ಕೌನ್ಸಿಲಿಂಗ್ನಲ್ಲಿ. ಸೊ ಈಗ ಯಾರಿಗೆಲ್ಲ ಮೂಲ ಶಾಲೆ ಸಿಕ್ಕಿಲ್ಲ, ಯಾರೆಲ್ಲ ನಿಯೋಜನೆ ಮೇಲೆ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತಹ ಶಿಕ್ಷಕರಿಗೆ ಎರಡನೇ ಹಂತದ ಕೌನ್ಸಿಲಿಂಗ್ ದಿನಾಂಕವನ್ನು ನಿಗದಿ ಮಾಡಲಿಕ್ಕೆ ಇವತ್ತು ಸಿ ಎಸ್ ಸಿ ಅಧಿಕಾರಿಗಳು ಹಾಗೂ ಎಲ್ಲ ಜಿಲ್ಲೆಯ ಡಿ ಡಿ ಪಿ ಅವರ ಜೊತೆಗೆ ಒಂದು ತುರ್ತು ಮೀಟಿಂಗನ್ನು ನಿಗದಿಪಡಿಸಲಾಗಿತ್ತು ಸಂಜೆಯ ವೇಳೆಯಲ್ಲಿ. ಸೊ ಆ ತುರ್ತು ಮೀಟಿಂಗ್ನಲ್ಲಿ ಬಂದಿರುವಂತಹ ಔಟ್ಪುಟ್ ಏನು ಅಂದರೆ, ಮುಂದಿನ ಎರಡು ದಿನದ ಒಳಗಾಗಿ ಅಂದರೆ ಏಳು ಅಥವಾ ಎಂಟನೇ ತಾರೀಕಿನಂದು ಜಿಲ್ಲಾ ಹಂತದಲ್ಲಿ ಕೌನ್ಸಿಲಿಂಗನ್ನು ನಡೆಸಲಾಗುತ್ತೆ ಅನ್ನುವಂಥದ್ದು. ಅಂದರೆ ಡಿ ಡಿ ಪಿ ಕಚೇರಿಯಲ್ಲಿ ಕೌನ್ಸಿಲಿಂಗನ್ನು ನಡೆಸಲಾಗುತ್ತೆ. ಅದು ಆಲ್ಮೋಸ್ಟ್ ಏಳನೇ ತಾರೀಕಿಗೆ ನಡೀತದೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರುವಂಥದ್ದು. ಇದು G P S T R ಶಿಕ್ಷಕರಿಗೆ, ಅದರಲ್ಲೂ ಸಹ ನಿಯೋಜನೆ ಮೇಲೆ ಕೆಲಸ ಮಾಡ್ತಾ ಇರುವಂತಹ ಶಿಕ್ಷಕರಿಗೆ ನಿಜಕ್ಕೂ ಒಂದು ಗುಡ್ ನ್ಯೂಸ್ ಆಗಿದೆ. ಯಾಕೆಂದರೆ ವೇತನ ಸೇರಿದಂತೆ ಅವರ ಕೆ ಜೆ I D ಆಗಿರ್ಬೋದು, ಹಾಗೆ ಅವರು ಎಚ್ ಆರ್ ಎಮ್ ಎಸ್ಗೆ ಅಪ್ಲೈ ಮಾಡೋದಾಗಿರ್ಬೋದು, ಜೊತೆಗೆ ಅವರಿಗೆ ವೇತನ ಕೊಡುವಂತಹ ವಿಚಾರಕ್ಕೆ ಬಂದಂತೆ ಅವರಿಗೆ ಮೂಲ ಶಾಲೆಯನ್ನು ನೀಡದೆ ಇವೆಲ್ಲ ಸೌಲಭ್ಯಗಳನ್ನು ಸಹ ಈ ನಿಯೋಜಿತ ಶಿಕ್ಷಕರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಬಿ ಒ ಕಚೇರಿಯಿಂದ ಬರ್ತಿರುವಂತಹ ಮಾತು. ಇದರಿಂದ ಬಹಳಷ್ಟು ಶಿಕ್ಷಕರು ಗೊಂದಲಕ್ಕೆ ಈಡಾಗಿರ್ತಾರೆ ಮತ್ತು ಜೊತೆಗೆ ಅವರಿಗೆ ಮೂಲ ಶಾಲೆ ದೊರಕದೇ ಇದ್ದಾಗ ಒಂದು ರೀತಿಯಲ್ಲಿ ನಿಯೋಜಿತ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಾಗ ಗೆಸ್ಟ್ ಟೀಚರ್ ರೀತಿಯಲ್ಲಿ ಅಲ್ಲಿ ಟ್ರೀಟ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಬಹಳಷ್ಟು ನೋವುಗಳು ಸಹ ಅವರಿಗೆ ಆಗಿರುತ್ತೆ. ಸೊ ಎಲ್ಲರೂ ಸಹ ಬಹಳ ದಿನದಿಂದ ವೆಯ್ಟ್ ಮಾಡ್ತಾ ಇರುವಂಥದ್ದು, ನಮಗೆ ಮೂಲ ಶಾಲೆಯನ್ನು ಯಾವಾಗ ಕೊಡ್ತಾರೆ, ಯಾವಾಗ ನಮಗೆ ಕೌನ್ಸಿಲಿಂಗ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಬರ್ತಿರುವಂತಹ ಅಪ್ಡೇಟ್ ಮಾಹಿತಿಯ ಪ್ರಕಾರ ಇನ್ನೂ ಅಧಿಕೃತ ಆದೇಶಗಳು ಇನ್ನೂ ಬಂದಿಲ್ಲ. ಸೊ ಇದನ್ನು ಸಹ ಸ್ಪಷ್ಟಪಡಿಸ್ತಾ ಇದ್ದೀನಿ. ಆದರೆ ಬರುತ್ತಿರುವಂತಹ ಮಾಹಿತಿಗಳ ಪ್ರಕಾರ ಏನು ಅಂದರೆ, ಏಳನೇ ತಾರೀಕಿನಂದು ಯಾರಿಗೆಲ್ಲ ನಿಯೋಜನೆ ಮಾಡಲಾಗಿದೆ, ಅದರಲ್ಲೂ ಸಹ ಸಮಾಜ ವಿಜ್ಞಾನ ವಿಷಯದ ಕನ್ನಡ ಮಾಧ್ಯಮದ ಶಿಕ್ಷಕರಿಗೆ ಆಲ್ಮೋಸ್ಟ್ ನಿಯೋಜನೆ ಮೇಲಿರುವಂಥವರು ಅವರೇ ಆಗಿರ್ತಾರೆ. ಸೊ ಅವರಿಗೆ ದಿನಾಂಕ ಏಳನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಕೌನ್ಸಿಲಿಂಗ್ ಆಗುತ್ತೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಮಾಹಿತಿಗಳು ಅಥವಾ ಯಾವುದಾದ್ರೂ ಅಧಿಕೃತ ಆದೇಶ ಸಂಬಂಧಪಟ್ಟಂತಹ ಜಿಲ್ಲಾ ಡಿ ಡಿ ಪಿಯಿಂದ ಇರ್ಬೋದು ಅಥವಾ ಸಿ ಎಸ್ ಸಿ ಕಚೇರಿಯಿಂದ ಇರ್ಬೋದು, ಸೊ ಬಂದರೆ ಅದನ್ನು ನಿಮಗೆ ಖಂಡಿತವಾಗಿ ವಿಡಿಯೋದ ಮೂಲಕ ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಆದರೆ ಬಂದಿರುವಂತಹ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಲುಪಿಸುವಂತಹ ಪ್ರಯತ್ನವಂತೂ ನಮ್ಮ vijaya spoorthi YouTube channel ಮಾಡಿದೆ. ಸೊ ಈ ಮಾಹಿತಿ ನಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೂ ಮುಂದಿನ ಅಪ್ಡೇಟ್ ಮಾಹಿತಿ ಏನೇ ಬಂದರೂ ಸಹ ಅದನ್ನು ನಿಮಗೆ ನೀಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು.